ಗೆಳೆಯರೇ, ಆ ಕ್ಲಿಪ್ಪಿಂಗ್ ನೋಡ್ಕೊಂಬಂದ್ರಲ್ಲ, ನಿರ್ಮಲಾ ಸೀತಾರಾಮನ್, ಕೇಂದ್ರ ಹಣಕಾಸು ಮಂತ್ರಿಗಳಾದಂಥವ್ರು ನಿರ್ಮಲಾ ಸೀತಾರಾಮನ್ ಅವರ ಕೆಲವು ಫೋಟೋಸ್ ಅಲ್ಲ, ಕ್ಲಿಪ್ಪಿಂಗ್ಸ್ ಅದು. ಈ ವಿಷಯಕ್ಕೆ ಕುರಿತು ನಮ್ಮ ಜೊತೆಗೆ ಆರ್ಥಿಕ ತಜ್ಞರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನನಗೆ ಒಂದು ಏನಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಒಂದು 2-3 ದಿನಗಳಿಂದ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿರ್ಮಲಾ ಸೀತಾರಾಮನ್ ಅವರು ಮಾತನಾಡಿರುವಂಥ ಒಂದು ಕ್ಲಿಪ್ಪಿಂಗ್ ಬರ್ತಾನೇ ಇದೆ. ಏನಂದರೆ, 22,000 ರೂಪಾಯಿ ಹಾಕ್ಬಿಟ್ರೆ ನಿಮಗೆ ತಿಂಗಳ ಇಷ್ಟು ದುಡ್ಡು ಬರುತ್ತೆ ಬಡ್ಡಿ, ಮತ್ತು ವರ್ಷಕ್ಕೆ ಇಷ್ಟು ದುಡ್ಡು ಬರುತ್ತೆ, ಆ ಥರದ್ದೆಲ್ಲ ಒಂದು ನಡೀತಾ ಇದೆ. ಇದು ನೀವು ಆರ್ಥಿಕ ತಜ್ಞರಾಗಿ ಸಾಧ್ಯತೆ ಇದೆಯಾ, ಸಾಧ್ಯತೆ ಇಲ್ಲ? ಒಂದು 22,000 ರೂಪಾಯಿ ಅಂತ ಹೇಳಿದ್ರೆ ಇವತ್ತು ಎಲ್ಲೂ ಡಬಲ್ ಬಡ್ಡಿ ಆಗಲ್ಲ ಸರ್. ಏನು ಸರ್ ಇದು ಅಂತ?
ನಾನು ಈ ಕ್ಲಿಪ್ಪಿಂಗ್ಸ್ಗಳನ್ನು ಅವನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೇನೆ.
ಹಾಂ
ಆದರೆ ಅವುಗಳ ಬಗ್ಗೆ ನಾನು ಮೊದಲನೇ ಸಾರಿನೇ ಅನುಮಾನ ಬಂತು, ಹೇಗೆ ಸಾಧ್ಯ ಇದು, ಯಾವ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಇದು ಸಿಗದೇ ಇರುವಂಥದ್ದು, ಆಮೇಲೆ ಇದಕ್ಕೆ ಅಥಾರಿಟಿ ಯಾರು, ಹೇಗೆ ಏನು ಅಂತ ನೋಡಿದೆ.
ಹ್ಞೂ
ಅದರ ಜೊತೆ ಇವ್ರದ ಜೊತೆಗೆ ಮತ್ತು ಇವರು ನಮ್ಮ ಇನ್ಫೋಸಿಸು ನಾರಾಯಣ ಮೂರ್ತಿ ಮತ್ತು ಸುಧಾಮೂರ್ತಿ ಅವರು ಕೂಡ ಇದರಲ್ಲಿ ಸೇರ್ಕೊಂಡಿರೋದು, ಅವರು ಕೂಡ ಅಂಬಾಸಡರ್ ಆಗಿ ಹೇಳಿರುವಂಥವುಗಳೆಲ್ಲ ಬಂದಾಗ ಒಂದಿಷ್ಟು ಪರಿಶೀಲನೆ ಮಾಡೋದಕ್ಕೆ ಎಲ್ಲ ನೋಡಿ ಬೇರೆ ಬೇರೆ ಇವನ್ನೆಲ್ಲನೂ ಗೂಗಲಲ್ಲಿ ಮತ್ತೆ ಸರ್ಚ್ ಮಾಡಿಲ್ಲ ನೋಡಿದಾಗ ಅದು ಫೇಕ್ ಅಂತ ಗೊತ್ತಾಯಿತು.
ಸುಧಾಮೂರ್ತಿ, ನಾರಾಯಣಮೂರ್ತಿ, ಸುಧಾಮೂರ್ತಿ. ಹ್ಞೂ
ಮೋಸ್ಟ್ಲಿ ಆ ವಿಡಿಯೋ ನೋಡಿ.
ಹ್ಞೂ
Firstly, no one is hiding this application. It is a government-funded development created with the help of the genius of our time, Elon Musk. And it went through a thorough testing phase because I could not risk the finances of our citizens. But now it is ready. And in the coming days, I will record an official video presentation so that our citizens can start earning 85,000 rupees a day, which equals about 25,50,000 rupees a month, by topping up their accounts with 22,000 rupees. So stop talking nonsense. Your accusations are baseless.
People of India, I have incredible news for you. Anyone who listens to me right now can receive 5,95,000 rupees by the end of this week and start earning a stable income of 25,50,000 rupees per month. I will say this only once, so pay attention and listen to the very end. If you miss this information, tomorrow there may be no available spots left. Absolutely everyone who invests 22,000 rupees today will earn at least 85,000 rupees within 24 hours. Hard to believe, but this is the reality of advanced quantum AI technologies, thanks to which you can earn steadily for the rest of your life. I personally invested 22,000 rupees in quantum AI a month ago. And see for yourself, it brought me exactly 25,50,000 rupees. For me, that is a worthy result. We created a website linked under this video so that you too can register and a project representative can contact you.
ನೋಡಿದ್ರಲ್ಲ ವಿಡಿಯೋ ಸರ್, ಅದು ಸಾಧ್ಯತೆನಾ? ಅಂದರೆ ಆಯಮ್ ಹೇಳಿರೋದು ಸರಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಮ್ಮ ಹೇಳಿರೋದು ಸರಿ. ಆದರೆ ನನಗೊಂದು ಅನುಮಾನ ಏನಂತ ಹೇಳಿದರೆ, ದುಡ್ಡು ಡಬಲ್ ಆಗೋಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂತೇಳಿದ್ರೆ ಈ ಹಿಂದೆ ಸುಮಾರು ಜನ ಸುಮಾರು ಥರದವರು ಈ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಂಡಿರೋರು ಇದ್ದಾರೆ. ಇದು ನೀವು ಹೇಳ್ಬಿಟ್ರಿ ಈಗ ಫೇಕ್ ಅದು ಅಂತ. ಆದರೆ ನಿರ್ಮಲಾ ಸೀತಾರಾಮನ್ ಅವರೇ ಮಾತನಾಡುತ್ತಿದ್ದಾರೆ ಅಂದಮೇಲೆ ಅದು ಫೇಕ್ ಹಂಗಾಗಕ್ಕೆ ಸಾಧ್ಯತೆ ಇದೆ.
ಇವತ್ತು ಕೃತಕ ಬುದ್ಧಿಮತ್ತೆ ಅಂತ ಹೇಳ್ತೀವಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಇದು ತಂತ್ರಜ್ಞಾನ ಎಷ್ಟು ಎತ್ತರಕ್ಕೆ ಹೋಗ್ತಾ ಇದೆಯೋ ಅಷ್ಟೇ ಅಪಾಯಗಳನ್ನು ಕೂಡ ತಂದೆಳ್ತಾ ಇದೆ.
ಹ್ಞೂ
ಅದರಲ್ಲೂ ಕೂಡ ಇತ್ತೀಚಿನ ಏನು ದಶಕಗಳಲ್ಲಿ ಈ ಫಿನ್ಟೆಕ್ ಅಂತ ಏನು ಕರಿತೇವಲ್ಲ, ಫೈನಾನ್ಷಿಯಲ್ ಟೆಕ್ನಾಲಜಿ, ಫೈನಾನ್ಷಿಯಲ್ ಸೆಕ್ಟರ್ ಒಳಗಡೆ ಟೆಕ್ನಾಲಜಿ ಮಾಡ್ತಾ ಇರುವಂಥದ್ದು, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರುವಂಥದ್ದುಗಳು, ಇಲ್ಲಿ ಅತಿ ಹೆಚ್ಚು ಫ್ರಾಡ್ಗಳು ಇವತ್ತು ಆಗ್ತಾ ಇದೆ.
ಹ್ಞೂ ಹ್ಞೂ
ಯಾರೋ ಡೆಪಾಸಿಟ್ ಇಟ್ಟಿರುವಂಥವ್ರು, ಅದರಲ್ಲೂ ಕೂಡ ಸ್ವಲ್ಪ ಏನೋ 1 ಕೋಟಿ 50 ಲಕ್ಷ ಇಂಥವ್ರು ಇಟ್ಕೊಂಡಿರೋರು, ಬ್ಯಾಂಕಲ್ಲಿ ಯಾವುದೋ ಒಂದು ಮೊಬೈಲ್ಗೆ ಮೆಸೇಜ್ ಬಂತು, ಒಂದು OTP ಹೇಳಿದರು, ಒಂದು ಕ್ಷಣಕ್ಕೇ ಆ ಅಮೌಂಟೇ ಹೋಗಿರುತ್ತೆ. ಈ ತರಹದ ಠೇವಣಿಗೆ ಸಂಬಂಧಪಟ್ಟಂಥ ಈ ಬ್ಯಾಂಕಿನಲ್ಲಿಟ್ಟಂಥ ಹಣಗಳಿಗೆ ಸುರಕ್ಷತೆ ಇಲ್ಲದೆ ಇರುವಂಥದ್ದು ಒಂದಾದರೆ, ಇನ್ನೊಂದು ಈ ಡಿಜಿಟಲ್ ಅರೆಸ್ಟ್ ಅನ್ನುವಂಥದ್ದು ಒಂದು, ಯಾವುದೋ ಒಂದು ಅಥಾರಿಟಿಯನ್ನು ಹೆಸರಿಟ್ಕೊಂಡು ಮಾಡುವಂಥದ್ದು.
ಭಾಳಷ್ಟು ಕಡೆ ನಡೀತಾ ಇದೆ ಈಗ.
ಅಲ್ಲಿಗೆ ಏನಾಗಿದೆ, ತಂತ್ರಜ್ಞಾನ ಇವತ್ತು ಎಷ್ಟು ಬೆಳೀತಾ ಇದೆಯಲ್ವಾ, ಆ ಬೆಳೀತಾ ಇರೋದರ ಅಪಾಯಗಳು ಈ ಸೆಕ್ಟರ್ಗಳಲ್ಲಿ ಅತಿ ಹೆಚ್ಚು ಬಂದು ಇದನ್ನು ನಂಬಿದಂಥವ್ರು ಯಾರು ಕೂಡ ಇನ್ನೋಸೆಂಟ್ಸ್ಗಳು, ಗೊತ್ತಿಲ್ಲದೆ ಇರೋರು, ಇದು ಹೌದು ನಿಜ, ಇಷ್ಟು ದುಡ್ಡು ಹಾಕ್ರಿ ಅಂತ ಹೇಳಿದರೆ ತಕ್ಷಣ ಹಾಕುವಂಥದ್ದು, ಮತ್ತು ಅದರಲ್ಲಿ ಕೋಟಿಗಟ್ಟಲೆ ಕಳ್ಕೊಂಡಿರುವಂಥದ್ದು ಕೂಡ ಇದೆ. ಬಹುಶಃ ನೀವು ಇತ್ತೀಚೆಗೆ ಇವತ್ತಿನ ಒಂದು ಪ್ರಜಾವಾಣಿಯಲ್ಲಿ ಸಂಪಾದಕೀಯನ್ನು ಕೂಡ ಅದರಲ್ಲಿದೆ.
ನೋಡಿದೆ,
ಏನು, ಸುಪ್ರೀಂ ಕೋರ್ಟಲ್ಲಿ ಪಂಜಾಬಿನ ಒಬ್ಬ ಹೆಣ್ಮಗಳು ಒಂದು ಪತ್ರವನ್ನು ಜಡ್ಜರ್ಗೆ, ನ್ಯಾಯಮೂರ್ತಿಗಳಿಗೆ ಬರೆದದ್ದಕ್ಕೆ ಅದನ್ನು ಅವರು ತಾವೇ ಖುದ್ದಾಗಿ ಸ್ವತಃ ದಾಖಲಿಸ್ಕೊಂಡು ಮಾಡ್ಕೊಂಡಿದ್ದಾರೆ.
ಪತ್ರ ಬರೆದಿದ್ದಾರೆ, ಸೊಮೊಟೊ ಆಗಿ ತಗೊಂಡು ಪರಿವರ್ತಿಸ್ಕೊಂಡು ಕೋರ್ಟ್ ಇದು ಮಾಡಿದ್ದಾರೆ, ಸೊಮೊಟೊ ಅಂತೇಳಿ.
ಅದನ್ನು ಸುಮೋಟೋ ಅಂತ ಹೇಳಿ ಹೇಳ್ತೇವೆ.
ಹೌದು.
ಸೊ ಅಂದರೆ ಅದರ ಅರ್ಥ ಏನು ಅಂದರೆ, ಇವತ್ತು ಇವುಗಳನ್ನು ಕೇಳೋರು ಇಲ್ದಂಗಾಗಿದೆ. ಆ ದೃಷ್ಟಿಯಿಂದ ವಂಚನೆಗೆ ಒಳಗಾಗುವಂಥವ್ರು ಭಾಳ ಜನ ಇದ್ದಾರೆ. ಅದರಲ್ಲೂ ಕೂಡ ಹಾರ್ಡ್ ಅರ್ನ್ಡ್ ಮನಿ, ಭಾಳ ಕಷ್ಟಪಟ್ಟು ದುಡ್ಕೊಂಡಿರುವಂಥ ಹಣವನ್ನು ಕಳ್ಕೊಳ್ತಾ ಇದ್ದಾರೆ.
ದುಡ್ಕೊಂಡಿರೋದು ಭಾಳ ಜನ ಕಳ್ಕೊಳ್ತಿಲ್ಲ.
ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ಈ ತಂತ್ರಜ್ಞಾನದ ಒಂದು ಪ್ರಭಾವ. ಅದರಲ್ಲಿ ಇದು ಯಾವ ಸ್ಥಿತಿಗೆ ತಲುಪಿದ್ವಿ ಅನ್ನೋದಕ್ಕೆ ದಾಸರ ಒಂದು ಪದ್ಯದ ಒಂದು ಸಾಲು ಭಾಳ ಚೆನ್ನಾಗಿದೆ.
ಹಾಂ,
ಏನು, ನಂಬಿ ಕೆಟ್ಟವರಿಲ್ಲವೋ ಅಂತ ಅವ್ರು ಹೇಳ್ತಾರೆ.
ಹಂಗಾಗಿ ಎಲ್ಲರ ನಂಬಿಕೆ ಕೆಟ್ಟ
ಈಗ ನಾವು ಇದನ್ನೆಲ್ಲ ನೋಡಿ ಹೇಳ್ಬೇಕು ಅಂದ್ರೆ ಇವುಗಳನ್ನ ನಂಬಿ ಕೆಡದವರಿಲ್ಲವೋ ಅಂತ ಹೇಳ್ಬೇಕಾಗಿದೆ.
ಬಹಳ ಇಂಪಾರ್ಟೆಂಟ್ ಸರ್. ಈಗ
ಅದು ಬಂದಿದೆ. ಹಾಗಾಗಿ ಇದಕ್ಕೆ ಎಲ್ಲಾದರೂ ಒಂದು ಕಡಿವಾಣ ಬೇಕೇ ಬೇಕಲ್ವಾ? ಇವತ್ತು ಈ ದೇಶದ ವಿತ್ತ ಮಂತ್ರಿ ಒಬ್ಬ ಅರ್ಥಶಾಸ್ತ್ರಜ್ಞೆ, ಮತ್ತು ಈ ಒಬ್ಬ ಇನ್ಫೋಸಿಸ್ ಜಾಗತಿಕ ವಲಯ ಮಟ್ಟದಲ್ಲಿರುವಂತಹ ಬಹುದೊಡ್ಡ ಹೆಸರಿರುವಂತಹ ಇಂಡಸ್ಟ್ರಿಯಲಿಸ್ಟ್ಗಳಿದ್ದಾರೆ ಸಾಫ್ಟ್ವೇರ್ ಸೆಕ್ಟರ್ ಒಳಗಡೆ. ಅಂಥವ್ರುಗಳದನ್ನು ಹೀಗೆ ಬಳಕೆ ಮಾಡ್ಕೊಂಡು ಹೇಳ್ತಾರೆ ಅಂತ ಹೇಳಿದರೆ ನಂಬದೇ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯತೆ ಇಲ್ಲಲ್ಲ,
ನಾನು ಕೂಡ ಒಂದು ಕ್ಷಣ ನೋಡಿದ ಮೇಲೆ ಅಯ್ಯೋ ಏನಿದೆಲ್ಲ ಹೀಗೆ ಅಂತಂತೇಳಿ, ಹಾಗೇನ ಆ ಸದ್ಗುರು ಬಗ್ಗೆನೂ ಹೀಗೇನೆ ಬರ್ತಾ ಇದೆ ಬೇರೆ ಬೇರೆ. ಅಂದರೆ ಒಂದು ನಾವು ಅರ್ಥಶಾಸ್ತ್ರದಲ್ಲಿ ಸಮಾನಾಂತರ ವ್ಯವಸ್ಥೆ ಅಂತ ಕರಿತೇವೆ. ಅಂದರೆ ಲೆಕ್ಕಕ್ಕಿರುವ ಹಣ ಎಷ್ಟಿದೆಯೋ ಅಷ್ಟು ಲೆಕ್ಕಕ್ಕೆ ಇಲ್ಲದೆ ಇರುವಂಥದ್ದು ಅಂತ. ಇವತ್ತಿನ ಸಾಮಾಜಿಕ ಜಾಲತಾಣದಲ್ಲಿ ಸತ್ಯ ಎಷ್ಟಿದೆಯೋ ಸತ್ಯಕ್ಕಿಂತ ಆ ಸುಳ್ಳುನೂ ಕೂಡ ಸಮಾನಾಂತರವಾಗಿ ರನ್ ಆಗ್ತಾ ಇರುವಂಥದ್ದು.
ರನ್ ಆಗ್ತಿದೆ ಅಂತ.
ಹಾಗಾಗಿ ಈ ಸುಳ್ಳನ್ನು ನಾವು ನಿಯಂತ್ರಣ ಮಾಡದೆ ಹೋದರೆ ಬಹುಸಂಖ್ಯಾತ ಮುಗ್ಧರು ಭಾಳ ಅವರು ಅಪಾಯಕ್ಕೀಡಾಗ್ತಾರೆ, ನಷ್ಟಕ್ಕೀಡಾಗ್ತಾರೆ. ಅದ್ರ ಜೊತೆಗೆ ಇವತ್ತು ನಮ್ಮ ಕಾನೂನುಗಳೇನಿದ್ದಾವೆ ಅಂತ ಹೇಳಿದರೆ, ಈಗ ಬ್ಯಾಂಕಲ್ಲಿ ನಾನೊಬ್ಬ ಠೇವಣಿದಾರ, ನಾನು ಹಣ ಇಟ್ಟಿದ್ದೀನಿ ಒಂದು 10 ಲಕ್ಷ, ನಾನೇನೋ ಒಬ್ಬ ಪೆನ್ಷನ್ನರು, ನನಗೇನೋ ಒಂದಿಷ್ಟು ಅಮೌಂಟ್ ಬಂದಿತ್ತು ಇಟ್ಟಿದ್ದೆ ಅಂತ ಹೇಳಿದರೆ, ಆ 10 ಲಕ್ಷ ಯಾರೋ ಎಗರಿಸಿದ್ರಪ್ಪ ಅಂತಂತ ಹೇಳಿದರೆ ಆ 10 ಲಕ್ಷ ನನಗೆ ಸುರಕ್ಷಿತನೇ ಇಲ್ಲ. ಈಗ ಅವರು ಈಗ ನಿರ್ಮಲಾ ಸೀತಾರಾಮನ್ ಅವರು ಕಳೆದ ಒಂದು 4 ವರ್ಷದ ಹಿಂದೆ 1 ಲಕ್ಷದವರೆಗೆ ಮಾತ್ರ ಅವರಿಗೆ ರಿಯಂಬರ್ಸ್ಮೆಂಟ್ ಬರೋದು ಇಂಥವೇನನ್ನಾದರೆ, ಸೀತಾರಾಮನ್ ಅವರು ಅದನ್ನು 5 ಲಕ್ಷಕ್ಕೆ ಏರಿಸಿದರು.
ಹೌದು. ಹ್ಞೂ
ಇವತ್ತೇನಾಗಿದೆ, ಒಬ್ಬ ಸಣ್ಣ ನೌಕರಿ ಇರೋವಂಥವ್ರನ್ನು ಕೂಡ ಒಂದು ಅವನಿಗೆ ಪೆನ್ಷನ್ನು ಇವೆಲ್ಲ ಎಷ್ಟು ಬರುತ್ತೆ ಅಂತ ಹೇಳಿದರೆ ಒಂದು 15, 20, 25 ಲಕ್ಷ ಬರುತ್ತೆ.
ಹ್ಞೂ
ಅದು ಏನಾದರೂ ಹೋಯ್ತು ಅಂತಂತ ಹೇಳಿದರೆ ಅವರ ಬದುಕೇ ಹೋದಾಗ ಇಲ್ಲ.
ಅದು ಗ್ಯಾರಂಟಿ ಯಾರಂತ?
ಅದು ಅಂದರೆ ತಂತ್ರಜ್ಞಾನವನ್ನು ಎಲ್ಲ ಈ ಕ್ಷೇತ್ರದಲ್ಲಿ, ಅದರಲ್ಲೂ ಹಣಕಾಸಿನ ಕ್ಷೇತ್ರದಲ್ಲಿ ಬಳಕೆ ಮಾಡೋದಕ್ಕೆ ಭಾಳ ಮುಂದಿದ್ದೇವೆ. ಆನ್ಲೈನ್ ಟ್ರಾನ್ಸಾಕ್ಷನ್ಸ್ಗಳಿಗೆ ರಿಸರ್ವ್ ಬ್ಯಾಂಕಿಂದ ಹಿಡಿದು ಭಾರತೀಯ ಕೇಂದ್ರ ಸರ್ಕಾರ, ಒಕ್ಕೂಟ ಸರ್ಕಾರ ಇದನ್ನು ಹೆಚ್ಚು ಹೇಳ್ತಾ ಇದೆ. ಒಳ್ಳೆಯದು ಅದು ನಮಗೆ ಖಂಡಿತವಾಗ್ಲೂ. ಆದರೆ ಈ ತಂತ್ರಜ್ಞಾನದ ಕಾರಣಕ್ಕೆ ಒಬ್ಬ ಮುಗ್ಧ ವ್ಯಕ್ತಿ ತಾನು ಬ್ಯಾಂಕಲ್ಲಿಟ್ಟು ಇರುವಂತಹ ತನ್ನ ಹಣವನ್ನು ಕಳ್ಕೊಂಡಾಗ ಅವನಿಗೆ ರಕ್ಷಣೆ ಇಲ್ಲ.
ಹೌದಾ?
ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಇಂಥ ವಿಡಿಯೋಗಳ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗಿದೆ ಅನ್ನುವಂಥದ್ದು.
ಸರಿ, ನೀವು ಹೇಳಿದ್ರಿ. ನಾನು ಇನ್ನೊಂದು ಪ್ರಶ್ನೆ ಸರ್ ನಿಮ್ಮ ಹತ್ರ. ನನಗೆಲ್ಲ ಗೊತ್ತಿದ್ದೇನೆಂದರೆ, ಬ್ಯಾಂಕಲ್ಲಿ ನೀವು ಡೆಪಾಸಿಟ್ ಇಟ್ಟಿದ್ರಿ ಅಂತ ಇಟ್ಕೊಳ್ಳಿ, ಅಂದರೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟರೆ ಯಾವುದೇ ಬ್ಯಾಂಕಲ್ಲಿ, ಸೊ ಅದು RBIನೊಳಗೆ ಇಷ್ಟು ದುಡ್ಡಂತ ಇರುತ್ತೆ, ಅದು ಅದು ತೋರಿಸ್ಬೇಕಂತ.
ಯಾವುದೇ ಬ್ಯಾಂಕು
ಅದು ಅಂದರೆ ಅಕಸ್ಮಾತ್ ಬ್ಯಾಂಕ್ ಮುಳುಗೋದ್ರೂ ಆ ದುಡ್ಡು ನಿಮ್ಗೆ ವಾಪಸ್ ಬರುತ್ತಂತ ಕೇಳಿದ್ದೆ ನಾನು.
ಇಲ್ಲ, ಅದು ಬೇರೆ ರೀತಿಯಲ್ಲಿ. ಅಂದರೆ ಒಂದು ಬ್ಯಾಂಕಲ್ಲಿ ನಾವು ಠೇವಣಿ ಇಡ್ತೀವಲ್ವಾ, ಬ್ಯಾಂಕ್ಗಳಲ್ಲಿ ನಾವು ಠೇವಣಿ ಇಟ್ಟಾಗ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಆ ಬ್ಯಾಂಕು ಒಂದಷ್ಟು ಮಾರ್ಜಿನ್, ಅದಕ್ಕೆ ಸ್ಟ್ಯಾಚ್ಯುಟರಿ ರೇಷಿಯೋ ಅಂತ ಕರಿತೇವೆ.
ಅಲ್ಲ ಅಲ್ಲ, ಕೇಳಿ ಬ್ಯಾಂಕಲ್ಲಿ. ಹಾಂ, ಅದೇ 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 ಅದೇ
ಇಂತಿಷ್ಟು ಒಂದು 20-25% ಡೆಪಾಸಿಟನ್ನು ಅಲ್ಲಿಡಬೇಕು, ಅದು ಸೇಫ್ಟಿ ಮಾರ್ಜಿನ್ ಅಂತ ಇಟ್ಕೊಂಡಿರ್ತಾರೆ. ಇಲ್ಲಿ ಏನಾಗಿದೆ ಅಂದರೆ ಆ ಒಂದು ಇಟ್ಕೊಳ್ಳೋದಕ್ಕೂ ಇಲ್ಲಿ ಏನು ಫ್ರಾಡ್ ಫೇಕ್ ಇವುಗಳೆಲ್ಲ ಆಗ್ತಾವಲ್ಲ, ಆ ಹಣ ಇದಕ್ಕೆ ಬಳಕೆ ಆಗೋದಿಲ್ಲ.
ಆಗೋದಿಲ್ಲ.
ಇಲ್ಲ ಆಗುವಂಥದ್ದು ಯಾವುದು ಅಂತ ಹೇಳಿದರೆ, ಈಗ ಅವರೇನು 1 ಲಕ್ಷ ಇದ್ದಿದ್ದು 5 ಲಕ್ಷ ಇನ್ಶೂರೆನ್ಸ್ ಅಂತ ಹೇಳಿದ್ ಮಾಡಿರ್ತಾರೆ ಅದಕ್ಕೆ. ಮತ್ತು ಇನ್ನೊಂದು ಇದಕ್ಕೂ ಕೂಡ ಗ್ಯಾರಂಟಿ ಇದೆ. ಇದು ಇನ್ಶೂರೆನ್ಸ್, ಇದು ಡೆಪಾಸಿಟ್ ಮೇಲೆ ಇನ್ಶೂರೆನ್ಸ್ ಕ್ರೆಡಿಟ್ ಗ್ಯಾರಂಟಿ ಸಂಸ್ಥೆ ಅಂತ ಇರುತ್ತೆ, ಅದು ಕೊಡುತ್ತೆ. ಅದು ಲಿಮಿಟ್ ಇರೋದು 5 ಲಕ್ಷಕ್ಕೆ. ಇವಾಗ ಕೋಟಿಗಟ್ಟಲೆ ಕಳ್ಕೊಂಡ್ರೆ ಹೇಳಿದ್ವಲ್ಲ, ಒಂದು ಇವತ್ತಿನ ಒಂದು 50-60 ಲಕ್ಷ ಏನೂ ಅಲ್ಲ. ಭಾಳಷ್ಟು ಜನ ನಮ್ಮ ಕಣ್ಣೆದುರಿಗೇನೆ ನಮ್ಮ ನ್ಯಾಷನಲೈಸ್ಡ್ ಬ್ಯಾಂಕ್ಗಳನ್ನೇ ಕಳ್ಕೊಂಡಿದ್ದಾರೆ.
ಭಾಳ ಜನ ಕಳ್ಕೊಂಡು
ಅದಕ್ಕೆ ಇವತ್ತು ಇಂಥವುಗಳ ಬಗ್ಗೆ ಎಚ್ಚರಿಕೆ ಏನು ಬೇಕು ಅಂತ ಹೇಳಿದರೆ, ಮುಖ್ಯವಾಗಿ 3 ಹಂತದ ಎಚ್ಚರಿಕೆಗಳು ಬೇಕು. ಮೊದಲನೇ ಹಂತ ಯಾವುದು ಅಂತ ಹೇಳಿದರೆ, ಯಾರು ಈ ಒಂದು ವಂಚನೆಗೆ ಒಳಗಾಗ್ತಾರಲ್ಲ ಅವರು ಒಂದಷ್ಟು ಆಲೋಚನೆ ಮಾಡಬೇಕು. ಇಂಥದ್ದೊಂದು ಏನಾದರೂ ನ್ಯೂಸ್ ಬಂತು, ಒಂದು ಪ್ರಸ್ತಾವನೆ ಪ್ರಪೋಸಲ್ ಅಂತ ಒಂದು ವಿಡಿಯೋ ಬಂತು ಅಂತ ಇಟ್ಕೊಳ್ಳಿ. ಆ ಬಂದ ತಕ್ಷಣನೇ ಅವ್ರು ಹೇಳಿದ ತಕ್ಷಣ ಅಲ್ಲಿ ಕೆಳಗಡೆ ಈ ಬಟನ್ ಒತ್ತಿ ಅಂತೇಳಿ ಬ್ಯಾಂಕ್ ಅಕೌಂಟ್ ನಂಬರ್ ಕೊಡೋದು ಹೋಯ್ತು ಅಂತೇಳಿ OTP ಕೇಳ್ತಾರೆ.
ಅಲ್ಲಿಗೆ ಬಿದ್ದೋಯ್ತಂತ ಲೆಕ್ಕ ಕೇಳ್ತಾರೆ.
OTP ಕೊಟ್ಟ ತಕ್ಷಣ ಮುಗ್ದೇ ಹೋಯ್ತು ಅಲ್ಲಿಗೆ. ಆ ಕ್ಷಣ ಅಮೌಂಟ್ ಕಟ್ಟಾಗುತ್ತೆ. ಮತ್ತು ನೀವು ಸೈಬರ್ ಕ್ರೈಮಿಗೆ ಹೋಗಬೇಕು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು, ಮಾಡಬೇಕು.
ಕ್ರೈಮ್ಗೆ ಹೋಗ್ಬೇಕು, ಹೋಗಿ ಕಂಪ್ಲೇಂಟ್ ಕೊಡಬೇಕು.
ಅದರದ್ದೊಂದು ಪ್ರೋಸೆಸ್ ಇದೆ. ಒಂದು ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜಸ್ಗಳು ಈ ಒಂದು 3,000 ಕೋಟಿಯಷ್ಟು ಇವತ್ತು ಈ ಇದರಲ್ಲಿ ಯಾವುದೋ ಡಿಜಿಟಲ್ ಅರೆಸ್ಟ್ ಇದೆಯಲ್ಲ, ಅದರಲ್ಲಾಗಿದೆ ಅಂತೇಳಿ ಕೇಳುವಂಥ ಸಂದರ್ಭದಲ್ಲಿ ಅವರು ಇದೇ ಮಾತನ್ನು ಹೇಳ್ತಾರೆ.
ಇದಾಗಿರೋದು ಡಿಜಿಟಲ್ ಅರೆಸ್ಟ್. ಹ್ಞೂ ಹ್ಞೂ ಹ್ಞೂ
ನೀವು ಇದ್ರ ಬಗ್ಗೆ ಪ್ರಿಕಾಷನರಿ ಇವನ್ನೆಲ್ಲ ತಗೊಳ್ಳೋದಿಲ್ವ ಹೇಗೆ ಅಂತ CBIಗೆ ಅವರು ಕೊಟ್ಟಾಗ CBIನವ್ರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಬೇರೆ ದೇಶಗಳಲ್ಲಿ ಇರುವಂಥವ್ರುಗಳು ಈ ಇದರಲ್ಲಿ ಏನು ತೊಡಗಿಸ್ಕೊಂಡಿದ್ದಾರಲ್ಲ, ಆ ತೊಡಗಿಸ್ಕೊಂಡಿರುವಂಥ ಥೀವ್ಸ್ಗಳೇನಿದ್ದಾರೆ, ಇದಕ್ಕೆ ಸೈಬರ್ ಥೀವ್ಸ್ ಅಂತ ಏನು ಕರಿತೇವಲ್ಲ, ಇವರು ನಮಗಿಂತೂ ಬುದ್ಧಿವಂತರಿದ್ದಾರೆ ಅಂತ. ಅಲ್ಲಿಗೆ ಏನಾಯಿತು, ಕಳ್ಳರು ಪೊಲೀಸ್ನರಿಗಿಂತೂ ಭಾಳ ಜಾಣರಾದರು ಅಂತಂತ ಹೇಳಿದರೆ ಈ ಅನಾಹುತಗಳಿಗೆ ಒಳಗಾಗಿದ್ದಾರೆ ಯಾರು?
ಹಿಡಿಯೋರು ಯಾರು ಹಂಗಾದ್ರೆ? ಹಿಡಿಯೋರು ಯಾರು, ಕೇಳೋರು ಯಾರು ಹಂಗಾದ್ರೆ?
ಆ ಒಂದು ದೃಷ್ಟಿನಲ್ಲಿ ಮೊದಲು ಯಾರು ಇಂತಹ ವಹಿವಾಟುಗಳಲ್ಲಿ ಪಾಲ್ಗೊಳ್ತಾರೆ, ಅಂದರೆ ಹೂಡಿಕೆಯನ್ನು ಮಾಡೋದಕ್ಕೆ ಮುಂದಾಗ್ತಾರೆ, ಅವರು ತಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ನಂಬರ್ಗಳನ್ನು ಕೊಡೋದಕ್ಕಿಂತ ಮುಂಚೆ ಒಂದು ಸಾರಿ ಆಲೋಚನೆ ಮಾಡಿ, ಪರಿಶೀಲನೆ ಮಾಡಿ, ಸ್ನೇಹಿತರನ್ನೋ ಅಥವಾ ಯಾರಿಗೆ ಬೇಕಾಗಿರೋ ಯಾರಾದರೂ ಸಲಹೆಗಾರರನ್ನೋ ಎಕ್ಸ್ಪರ್ಟ್ಗಳನ್ನು ಕೇಳಿ ಮಾಡಬೇಕು.
ಮಾಡಿ
ಯಾಕಂದರೆ ಕಷ್ಟಪಟ್ಟು ಪರಿಶ್ರಮದಿಂದ ದುಡಿದಿರುವಂಥ ಹಣವನ್ನು ಯಾವುದೋ ಒಂದು ಲಾಲಸೆಗೆ, ಆಸೆಗೆ ಅತಿ ಹೆಚ್ಚು ಹಣ ಕೊಡ್ತಾರೆ ಅಂತ ಒಂದು ನೋಡಿ ಯೋಚನೆ ಮಾಡಿ, ನಮಗೆ ಎಲ್ಲಾದರೂ ಈ ಹಣವನ್ನು ದ್ವಿಗುಣಗೊಳಿಸೋದು ಬಹು ಮಟ್ಟದಲ್ಲಿ ಕೊಡ್ತೀವಿ ಅಂತ ಹೇಳಿದರೆ ಅಲ್ಲೊಂದು ವಂಚನೆ ಇರುತ್ತೆ, ಅದು ಗೊತ್ತಾಗಲ್ಲ.
ಹಣನ
ಆ ಒಂದು ಕಾರಣಕ್ಕೆ ಈ ಹೂಡಿಕೆದಾರರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಈ ರೀತಿಯಲ್ಲಿ ಹೂಡಿಕೆದಾರರು ಠೇವಣಿ ರೂಪದಲ್ಲಿ ಹಣವನ್ನು ಇಟ್ಟಂಥವ್ರಿಗೂ ಕೂಡ ಸಾಂಸ್ಥಿಕವಾಗಿ ಬ್ಯಾಂಕ್ಗಳ ವತಿಯಿಂದನೂ ಕೂಡ ರಕ್ಷಣೆ ಬೇಕಾಗುತ್ತೆ. ಯಾಕೆ ಅಂದರೆ ಬ್ಯಾಂಕಿನಲ್ಲಿ ಠೇವಣಿದಾರರು ಠೇವಣಿ ಇಡಲಿಲ್ಲ ಅಂತ ಹೇಳಿದರೆ ಬ್ಯಾಂಕಿಗೆ ಅಸ್ತಿತ್ವ ಇಲ್ಲ.
ಬ್ಯಾಂಕ್ ನಡೆಯಲ್ಲ, ಬ್ಯಾಂಕ್ ನಡೆಯಲ್ಲ.
ಹಾಗಾಗಿ ಬ್ಯಾಂಕನ್ನು ನಾವೇನಂತ ಕರಿತೀವಿ ಅಂದರೆ ಡೀಲರ್ ಇನ್ ಅದರ್ಸ್ ಮನಿ ಅಂತ. ಅವರು ಬೇರೆಯವರ ಹಣದಲ್ಲಿ ವಹಿವಾಟನ್ನು ಮಾಡೋರು.
ಹೌದು,
ಹಾಗಾಗಿ ನಾನು ಅಲ್ಲಿ ಹಣ ಇಡ್ತೀನಿ ಅಂತ ಹೇಳಿದರೆ ನನ್ನ ನಂಬಿಕೆ ಅದು. ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟು ಇವೆಲ್ಲವೂ ಕೂಡ ನಾವನ್ನೇ ಹೇಳ್ತಾ ಇದ್ದೇವೆ. ನನ್ನ ನಂಬಿಕೆ ಏನಿದೆ, ಆ ನಾನು ನಂಬಿ ಇಟ್ಟಿದ್ದಕ್ಕೆ ಹಣ ಕಳ್ಕೊಂಡನಿಗೆ ರಕ್ಷಣೆ ಇಲ್ದಂಗೆ ಆಯಿತು ಅಂತ ಹೇಳಿದರೆ ನನ್ನ ನಂಬಿಕೆಗೆ ಅದು ದ್ರೋಹ ಮಾಡದೆ ಹಾಗೆ.
ಅಂತಂದರೆ ಕಷ್ಟ
ಅದೊಂದು ರೀತಿಯಲ್ಲಿ ಈ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಒಳಗಡೆ ಭಾರತೀಯ ಒಪ್ಪಂದ ಕಾಯ್ದೆ ಏನು ಹೇಳ್ತೀವಿ, ಆ ಕಾಯ್ದೆಯ ಒಳಗಡೆ ನಮ್ಮ ಮತ್ತು ಬ್ಯಾಂಕಿನ ನಡುವೆ ಒಂದು ಒಪ್ಪಂದ ಆಗಿರುತ್ತೆ. ನಾನು ನಿಮ್ಮಲ್ಲಿ ಹಣ ಇಟ್ಟಾಗ ಅದನ್ನು ಸುರಕ್ಷಿತವಾಗಿ ನನಗೆ ಕೊಡಬೇಕು ಅಂತೇಳಿ. ಆದರೆ ಈ ರೀತಿಯಲ್ಲಿ ಹಣ ಬ್ಯಾಂಕುಗಳಲ್ಲಿ ಇಟ್ಟಿದ್ದು ಹೋಗುತ್ತೆ ಅಂತ ಹೇಳಿದರೆ ಮತ್ತು ಹೂಡಿಕೆ ಮಾಡಬೇಕಾದ್ರೆ ಇಂಥದ್ದು ಹೋಗುತ್ತೆ ಅಂತ ಹೇಳಿದರೆ ಅವರಿಗೆ ರಕ್ಷಣೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಪ್ರಭುತ್ವಗಳು ಅಂದರೆ ಸರ್ಕಾರಗಳನ್ನೇ ಮಾಡಬೇಕಾಗುತ್ತೆ.
ಅದೇ ಸರ್, ಸರ್ಕಾರದಲ್ಲಿ ಮಾಡ್ಬೇಕು ಸರ್. ಆದರೆ ಈ ಇನ್ಸ್ಟಾಗ್ರಾಮಲ್ಲಿ ಇಂಥದ್ರಲ್ಲಿ ಬಂದಾಗ ಜನ ಸಹಜ ಅಂದರೆ 21,000 ರೂಪಾಯಿ 22,000 ರೂಪಾಯಿ ಏನು ದೊಡ್ಡದಲ್ಲ ಸರ್ ಇವತ್ತಿನ ದಿವಸ ನಮ್ಮ ಜನಗಳಿಗೆ.
ನಿಜ ಅದು.
ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ. ಅಂದರೆ ಡಬಲ್ ದುಡ್ಡು ಬರುತ್ತೆ ಅಂತ ಆಸೆ ಇಲ್ಲ ಸರ್ ಇವತ್ತು.
ಅಲ್ಲ, ಆದರೆ ಹೌದು, ಇದನ್ನೆಲ್ಲಾದರೂ ಒಂದು ಕಡೆ ನಿಲ್ಲಿಸ್ಬೇಕಲ್ವಾ?
ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಯಾರು ಮಾಡ್ಬೇಕು ಹಂಗಾದ್ರೆ? ಸರ್ಕಾರ ಮಾಡಬೇಕೆ ಅಥವಾ
ಈಗ ಎರಡು ಕಡೆಯಿಂದ, ಒಂದು ಹೂಡಿಕೆದಾರರ ಎಚ್ಚರಿಕೆ. ನಮ್ದು ಇನ್ನೊಂದು ಅದೇ ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಇನ್ನೊಂದು ಪದ ಇದೆ, ಏನಪ್ಪ ಅಂತ ಹೇಳಿದರೆ ಕವೆಟ್ ಟೆಂಪ್ಟರ್ ಅಂತ ಹೇಳ್ತೀವಿ, ಲ್ಯಾಟಿನ್ ಟರ್ಮ್ ಅದು. ಅದಕ್ಕೆ be aware of buyer ಅಂದರೆ ಬೈಯರ್ಸ್ ಬಿ ಅವೇರ್ನೆಸ್. ಯಾರು ಕೊಂಡ್ಕೊಳ್ತಾರೋ ಅವರು ಎಚ್ಚರಿಕೆಯಿಂದ ಕೊಂಡ್ಕೋಬೇಕು ಅಂತ ಇದೆ. ಮಾರಾಟ ಮಾಡೋದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಈ ಥರದ ಕಾನೂನುಗಳು ಇದ್ದಾವೆ, ಇವುಗಳನ್ನು ಕೂಡ ಇಲ್ಲಿ ಬದಲಾವಣೆ ಬರಬೇಕು. ಯಾಕೆ ಅಂದರೆ ಮುಕ್ತ ಮಾರುಕಟ್ಟೆಯ ಕಡೆಗೆ ಜಗತ್ತು ನಡೀತಾ ಇದೆ. ಜಾಗತಿಕ ಮಾರುಕಟ್ಟೆ ಅಂತ ಹೇಳಿದರೆ ಮುಕ್ತ ಮಾರುಕಟ್ಟೆಯಲ್ಲಿ ಪಾಲ್ಗೊಳ್ಳುವಂಥವ್ರು, ಅದನ್ನು ನಾವು ಪರ್ಫೆಕ್ಟ್ ಕಾಂಪಿಟೇಷನ್ ಅಂತ ಕರಿತೇವೆ. ಮುಕ್ತ ಮಾರುಕಟ್ಟೆನಲ್ಲಿ ಪಾಲ್ಗೊಳ್ಳುವಂಥವರಿಂದ ಏನನ್ನು ನಿರೀಕ್ಷೆ ಮಾಡುತ್ತೆ ಆ ವ್ಯವಸ್ಥೆ ಅಂತ ಹೇಳಿದರೆ, ಈ ಗ್ರಾಹಕನ ಎಚ್ಚರಿಕೆತನವನ್ನು ಅದು ನಿರೀಕ್ಷೆ ಮಾಡುತ್ತೆ.
ನಿರೀಕ್ಷೆ ಮಾಡಬೇಕು.
ಗ್ರಾಹಕ ಭಾಳ ವಿವೇಚನೆ ಇದ್ದಂಥವನು, ಅವನು ಕೊಂಡ್ಕೋಬೇಕಾದ್ರೆ ಅವನು ಎಲ್ಲ ಮಾಹಿತಿಯನ್ನು ಪಡ್ಕೊಂಡೇ ಕೊಂಡ್ಕೊಳ್ತಾನೆ. ಈ ತರಹದ ಒಂದು ಪರಿಕಲ್ಪನೆಗಳು ಮತ್ತು ಪರೋಕ್ಷವಾಗಿ ಇರೋದ್ರಿಂದ ನಾವು ಅಲ್ಲಿ ಗ್ರಾಹಕನೇ ಆಗಲಿ, ಒಬ್ಬ ಮುಗ್ಧ ವ್ಯಕ್ತಿನೇ ಆಗಲಿ, ಅವನು ಅಪಾಯಕ್ಕೆ ಒಳಗಾಗಬಾರ್ದು ಅಂತಂತ ಹೇಳಿದರೆ ನಮ್ಮ ಈ ಸೈಬರ್ ಕ್ರೈಮ್ಗಳ ಏನು ವ್ಯವಸ್ಥೆ ಇದೆಯಲ್ಲ, ಅದನ್ನು ಅತಿ ಹೆಚ್ಚು ನಾವು ಉನ್ನತೀಕರಿಸಬೇಕು. ಇವತ್ತು CBI ಅನ್ನೋಂಥವ್ರು ಸುಪ್ರೀಂ ಕೋರ್ಟಲ್ಲಿ ನಮಗಿನ್ನೂ ಅವ್ರು ಜಾಣರಿದ್ದಾರೆ ಅಂತಂತ ಹೇಳಿದರೆ ಮತ್ತು ಆ ವ್ಯವಸ್ಥೆ ಕಳ್ಳರ ಅಡಿಯಾಳಾದಂಗೆ ಆಗೋಗ್ಬಿಡುತ್ತೆ.
ಅದೇ
ಹಾಗಾಗಿ ಆ ವ್ಯವಸ್ಥೆಗೆ ಬೇಕಾಗಿರುವಂತಹ ಪರಿಕರಗಳೇ ಆಗಲಿ, ತರಬೇತಿ ಆಗಲಿ, ಇವನ್ನ ಉನ್ನತ ಮಟ್ಟದಲ್ಲಿ ಇರುವಂಥದ್ದನ್ನು ಕೊಡುವಂಥದ್ದು ಸರ್ಕಾರದ ಒಂದು ಹೊಣೆಗಾರಿಕೆ.
ಮಟ್ಟದಲ್ಲಿ ಕೊಡಬೇಕು ಸರ್ಕಾರ. ಮೊದಲನೇ
ಈ ಮುಖಾಂತರವಾಗಿ ಅವರಿಗೆ ಜವಾಬ್ದಾರಿ ಕೊಡೋದು. ಮತ್ತು ಇವತ್ತು ಸರ್ವೈಲೆನ್ಸ್ ಟೆಕ್ನಾಲಜಿ ಸ್ಟ್ರಾಟಜಿಗಳನ್ನು ತುಂಬ ಚೆನ್ನಾಗೇ ಇದೆ. ಯಾರಾದರೂ ಒಬ್ಬನು ಹ್ಯಾಕ್ ಮಾಡೋದಕ್ಕೆ ಈ ಥರ ಹೋಗ್ತಾ ಇದ್ದಾನೆ ಅಂತ ಹೇಳಿದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಳಗಡೆ ಇಂಥನ್ನೇ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಬರುತ್ತೆ.
ಬರುತ್ತೆ,
ಈ ಹಿನ್ನೆಲೆಯಲ್ಲಿ ಯಾವ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ತಿಳ್ಕೊಂಡು ಇವ್ರು ಮಾಡ್ತಾ ಇದ್ದಾರೋ ಅವರಿಗಿನ್ನೂ ಅತಿ ಹೆಚ್ಚಿನ ಬುದ್ಧಿವಂತಿಕೆಯಿಂದ ತಡೆಯನ್ನು ಒಡ್ಡುವಂಥ ರೀತಿಯಲ್ಲಿ ನಮ್ಮ ತಂತ್ರಜ್ಞಾನ, cyber technology, cyber security technology ಬೆಳಿಬೇಕಾಗುತ್ತೆ.
ಬೆಳೆಬೇಕು, ಬೆಳೆ ಬೆಳಿಬೇಕು ಅಂತ
ಅದನ್ನು ಸರ್ಕಾರದಂಥ ವ್ಯವಸ್ಥೆಗೆ ಮಾಡಬೇಕೇ ಹೊರತು ಖಾಸಗಿಗೆ ಕೊಟ್ಟರೆ ಮತ್ತು ಅದನ್ನು ದುರುಪಯೋಗ ಆಗುವಂಥ ಸಾಧ್ಯತೆಗಳು ಇದ್ದಾವೆ.
ದುರುಪಯೋಗ ಆಗುವ ಸಾಧ್ಯತೆ ಜಾಸ್ತಿ ಇದೆ.
ಇದು ಒಂದು, ಅಂದರೆ ಒಂದು ಗ್ರಾಹಕರ ಅಥವಾ ಹೂಡಿಕೆದಾರರ ಒಂದು ಎಚ್ಚರಿಕೆ. ಇನ್ನೊಂದು ಇವರು ಯಾರೋ ಸರ್ಕಾರದ ಕಡೆಯಿಂದ ನಡೆಯುವಂಥದ್ದು.
ಕಡೆಯಿಂದನೂ ಈ ಥರದೊಂದು ಇದು ತಡೆಯೋದು.
ಇನ್ನೊಂದು ಸಾಂಸ್ಥಿಕವಾಗಿ, ಅಂದರೆ ಬ್ಯಾಂಕ್ಗಳಲ್ಲಿರೋ ಹಣ ಹೋಗ್ತಾ ಇದೆ ಅಂತ ಹೇಳಿದ್ರೆ ಬ್ಯಾಂಕ್ ಅವ್ರಿಗೆ ಒಂದಿಷ್ಟು ಅಕೌಂಟಬಿಲಿಟಿನ ಕೊಡಬೇಕಾಗುತ್ತೆ. ಯಾಕಂದರೆ they should guard, ಅವರು ಕಸ್ಟೋಡಿಯನ್ ಆಫ್ ಪಬ್ಲಿಕ್ ಮನಿ, ಸಾರ್ವಜನಿಕ ಹಣದ ಒಂದು ಅವರು ಸುರಕ್ಷಿತವಾಗಿ ಇಟ್ಕೊಳ್ಳುವಂಥ ಜವಾಬ್ದಾರಿಯನ್ನು ಹೊಂದಿರೋದ್ರಿಂದ ಈ ಎಲ್ಲ ಉತ್ತರದಾಯಿತ್ವವನ್ನು ಮಾಡೋದ್ರ ಮುಖಾಂತರವಾಗಿ ನಾವೊಂದಿಷ್ಟು ಭದ್ರತೆಯನ್ನು ಕೊಡ್ಬೋದು.
S, ಭದ್ರತೆಯನ್ನು ಕೊಡಬೇಕು ಡಾಕ್ಟರ್.
ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಏನಾಗಿದೆ ಇವತ್ತು ಈ ಮೊಬೈಲ್ ಅಡಿಕ್ಷನ್ ಒಳಗಡೆ ಯಾವುದೋ ಬಂತು, ಇದನ್ನು I agree ಅಂತ ಬಂತು, ಎಸ್ ಅಂತ ಒತ್ತುತ್ತೀವಿ.
ಹೌದು,
ಇವುಗಳನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಎಚ್ಚರಿಕೆಯಿಂದ ಇರುವಂಥದ್ದು. ಯಾಕೆಂದರೆ ಕೋವಿಡ್ ಟೆಂಪ್ಟರ್ ಅಂದರೆ ಬೈಯರ್ಸ್ ಅವೇರ್ನೆಸ್ ಅಂತ ಏನು ಹೇಳ್ತೀವಿ, ಕೊಂಡುಕೊಳ್ಳೋರು ನಾವು ಗ್ರಾಹಕರು.
ಅದೇ
ಇವತ್ತು ನಾವು ಮೊಬೈಲ್ ಸಿಸ್ಟಮ್ಗೆ, ಈ ಟೆಕ್ನಾಲಜಿಗೆ ನಾವು ಗ್ರಾಹಕರಿದ್ದೀವಿ. ಹಾಗಾಗಿ ಗ್ರಾಹಕರನ್ನ ಹೆಚ್ಚು ನಾವು ಇವತ್ತು ಅವ್ರನ್ನ ಜಾಗೃತಗೊಳಿಸೋದು, ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಜಾಗೃತಿಗೊಳಿಸಬೇಕು. ಸೊ ಗೆಳೆಯರೆ, ಡಾಕ್ಟರ್ ಮಲ್ಲಿಕಾರ್ಜುನಪ್ಪನವ್ರು ಹೇಳಿದರು ಅದು ಫೇಕು. ಆಮೇಲೆ ಈ ಥರದ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗುತ್ತೆ. ಯಾರು ಯಾವುದೇ ಕಾರಣಕ್ಕೂ ಓಕೆ ಅಂತ ಒತ್ತದಾಗಲಿ ಇನ್ನೊಂದಾಗಲಿ ಮಾಡಬಾರ್ದು. ಮತ್ತು ನಿಮಗೆ ಗೊತ್ತಿಲ್ಲದಿದ್ದರೆ ಅಕ್ಕಪಕ್ಕದವರನ್ನು ಕೇಳಿ ಯೋಚನೆ ಮಾಡಿ. ಯಾಕಂತೇಳಿದ್ರೆ ನೀವು ದಿನದ ಇದರಲ್ಲಿ ಕಷ್ಟಪಟ್ಟು ದುಡಿದಿರೋಂಥ ಹಣ ಅದು, ಆ ಹಣ ಯಾವತ್ತೂ ವೇಸ್ಟ್ ಆಗಬಾರ್ದು. ಈ ಥರ ಇನ್ಸ್ಟಾಗ್ರಾಮ್ ಆಗಲಿ ಇನ್ನೊಂದರಲ್ಲಿ ಬರಬಹುದಾದಂಥ ಏನಿದಾವೋ ಅದ್ರ ಬಗ್ಗೆ ಜಾಗೃತರಾಗಿರಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಲಾಸ್ಟ್ ಇನ್ನೊಂದ್ಸತಿ ಅದೇ ಕ್ಲಿಪ್ಪಿಂಗ್ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.